ಸ್ನೇಹಿತರು ಯಾವಾಗ ನಮಗೇನು ಹೆಲ್ಪ್ ವೇಪ ಕೂಡ ಮಾಡ್ತಾರೆ ಮತ್ತು ವಿಶೇಷವಾಗಿ ನನ್ನ ಮೂವತ್ತೆರಡು ವರ್ಷ ಜರ್ನಿಯಲ್ಲಿ ಸತತವಾಗಿ ನನ್ನ ಬೆಳೆಸಿ ಹಾರೈಸಿ ಪ್ರೋತ್ಸಾಹಿಸಿಲ್ಲ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಸಹೋದರರಿಗೆ ಎಲ್ಲರಿಗೂ ನನ್ನ ಹೃದಯ ಪ್ರಪಾದ ನಮಸ್ಕಾರ ಆ್ಯಕ್ಚುಲಾಗೆ ಇಲ್ಲಿ ನಾವು ಮಾತಾಡಬೇಕಾದ್ರೆ ನನಗೆ ಅದೇ ಅನಿಸ್ತು ಮುಂಚೆ ವಿಶಾಂ ಥಿಯೇಟರ್ ಅಂತ ಇರ್ತೀವಿ ಇಲ್ಲಿ ಯಾರಾದ್ರು ಪಿಕ್ಚರ್ ಕೇಳಿದ್ರೆ ಕೊಡ್ತಾನೆ ಇರಲಿಲ್ಲ ಕದ್ ನೋಡೋಗ್ಬಿಡು ಹಾ ಅಲ್ಲ ಇದು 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 ವಿಶಾಲ ಹಾ ಇದು ಯಾರ ಪಿಕ್ಚರ್ ಕೇಳಿದ್ರೆ ಕಲೆಕ್ಷನ್ ಬರಲ್ಲ ಅನ್ಬಿಟ್ಟು ಓಡೋಗ್ಬಿಡು ಆ ತರ ಇದ್ದಿದಂತ ಥಿಯೇಟರ್ ಇವತ್ತು ಇವತ್ತೆಲ್ಲರೂ ನಾವು ಇಲ್ಲೇ ರಿಲೀಸ್ ಮಾಡಬೇಕು ಅಂತ ಒಂದು ವಿಕ್ಟ್ರಿ ಸ್ಕ್ರೀನ್ ಆಗಿದೆ ಅದೇ ತರ ನನ್ನ ಕೆರಿಯರ್ ಕೂಡ ಫಸ್ಟ್ ವಿಶಾಲ್ ಥಿಯೇಟರ್ ತರ ಇದೆ ಈಗ ವಿಕ್ಟ್ರಿ ಥಿಯೇಟರ್ ತರ ಆಗ್ತಾ ಇದೀವಿ ಏನು ಕೇಳಿದೆ ಅಂದ್ರೆ ನಾನು ತುಂಬ ನಮ್ಮ ಅಣ್ಣನ ಮಾತನ್ನು ನಂಬ್ತೀನಿ ಅವನು ಮಾಡಬೇಡ ಸ್ವಲ್ಪ ದಿವಸ ಇರು ಅಂತಂದ ಆವಾಗ ಎಲ್ಲರೂ ಶಾಕ್ ಆದರು ಬಟ್ ಅದು ರೀಸೆಂಟು ಅವತ್ತು ಹೇಳಿದ್ದಂಗೆ ಇವತ್ತು ಕೂಡ ನಾನು ಒಂದು ಐದು ಆರು ಸಿನಿಮಾ ಇದ್ದೀನಿ ಅದರಲ್ಲಿ ವಿಶೇಷವಾಗಿ ಎಲ್ಲ ಪಿಕ್ಚರು ಬೇರೆ ಬೇರೆ ಹೆಲ್ಪ್ ಆಗೋ ಅಂಥದ್ದೇ ಕೆರಿಯರಿಗೆ ಇರೋವಂಥ ಪಿಚ್ಚರು ಇವಾಗ ಈ ಕೋಣ ಡೆಫಿನೆಂಟಾಗಿ ಒಂದು ಹೊಸ ದೃಷ್ಟಿಕೋನ ರೆಡಿ ಮಾಡುತ್ತೆ ನಮ್ಮ ಕೆರಿಯರ್ಗೆ ಇದು ಅಲ್ಲಿ ಅವರು ಹೇಳ್ದಂಗೆ ಅವರು ಎರಡು ದಿನದಲ್ಲಿ ಮಾಡಿದ್ದು ಅಂತ ಬಟ್ ನಾಲ್ಕು ದಿನ ರಿಹರ್ಸಲ್ ಮಾಡಿದರು ಎರಡು ದಿನ ಇಡೀ ರಾತ್ರಿ ನಮಗೆ ನಾಲ್ಕೈದು ದಿನ ಥರ ಬಟ್ ಆದ್ರೂ ಕೂಡ ನಮ್ಮ ಕ್ಯಾಮ್ರಾಮ್ಯಾನು ನಮ್ಮ ಡೈರೆಕ್ಟ್ರು ಆ ಮಳೆಯಲ್ಲಿ ಕೂಡ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಆ ಪ್ರೊಡ್ಯೂಸರ್ ಜೊತೆ ಸೇರಿ ಇದನ್ನೊಂದು ವಿಶೇಷವಾದ ಒಂದು ವಿಜುವಲ್ ಒಂದು ಟ್ರೀಟ್ ಕೂಡ ಅಂತ ಮಾಡಿದ್ವಿ ಏನಕ್ಕೆ ಇದನ್ನು ಇದು ಒತ್ತಿ ಹೇಳ್ತೀನಿ ಅಂದರೆ ನನ್ನ ಮಗಳು ಎಫ್ ಐ ಟಿ ನ್ಯೂಯಾರ್ಕಲ್ಲಿ ಓದ್ತಾಯಿದ್ದಾರೆ ಅವಳಿಂದನೇ ಈ ಎಲ್ಲ ಡ್ರೆಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು ಮುಂಚೆ ಮಾಮೂಲ ಬಂದ್ಬಿಡ್ತಾಯಿದ್ದೆ ಈಗ ಅವಳು ಎಲ್ಲೂ ಡ್ರೆಸ್ ಕೋಡ್ ಇರಬೇಕು ಡ್ರೆಸ್ ಸಿಸ್ಟಮ್ ಇರಬೇಕು ಅಂತ ಹೇಳಿ ಈ ಥರ ಮಾಡಿದ್ರು ಅವಳು ಫಸ್ಟ್ ಟೈಮ್ ಇದನ್ನು ನೋಡಿದಾಗ ತುಂಬ ಥ್ರಿಲ್ಲ ಯೂಜಲಾಗಿ ಅವಳು ಏನು ತೋರಿಸಿದ್ರು ಅಂತ ಒಂದು ಥ್ರಿಲ್ ಆಗ್ತೇವೆ ಇರೋಳು ಈ ಕೋಣ ಟೀಸರ್ ತೋರಿಸಿದಾಗ ಅವಳು ತುಂಬ ಚೆನ್ನಾಗಿದೆ ನನಗೆ ಯಾವಾಗಲೂ ಸೆಕೆಂಡ್ ಇನಿಂಗ್ಸೇ ಚೆನ್ನಾಗಿದೆ ಸೆಕೆಂಡ್ ಮೈಕ್ ಸಾಂಗ್ ಪಚ್ ಮೈಕಲ್ಲಿ ಹಳೆ ಥರ ಇತ್ತು ಬಟ್ ನಿಮ್ಮೆಲ್ಲರ ಸಪೋರ್ಟಿಂದ ಎರಡನೇ ಮೈಕ್ ಬರೋವರೆಗೂ ನನಗೆ ತಂದಿದ್ದೀರಾ ಥ್ಯಾಂಕ್ ಯು ವೆರಿ ಮಚ್ ಇದು ಏನಾಗಿದೆ ಇವತ್ತು ಟೂರ ಮಾಡಿದಾಗ ಒಂದು ಹೊಸ ಥರದ ಒಂದು ಟೂರ್ ಅದೇ ಅವಳು ಅವಳು ಪ್ರತಿಯೊಂದಕ್ಕೂ ನಮಗೆ ಒಂದು ಕ್ರಿಟಿಕ್ತಾರೆ ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಇಬ್ಬರು ಮಕ್ಕಳು ಮತ್ತು ನಮ್ಮ ವೈಫ್ ಕ್ರಿಟಿಗೂ ನಾನು ಎಲ್ಲೂ ಆಗಿ ಎಲ್ಲೂ ಕಾಣಿಸ್ಕೊಳ್ಳೋಣ ಯಾವುದೂ ಇದಕ್ಕೆ ಹೋಗೋದಿಲ್ಲ ಅವಾಗ ಅವರನ್ನೇ ನನಗೆ ಪ್ರತಿಯೊಂದು ಕಡೆಯೂ ನನಗೆ ತಪ್ಪು ತಪ್ಪುಗಳನ್ನ ಸರಿಗಳನ್ನ ತಿತ್ಸೋ ಅಂತ ತಿದ್ದು ಅಂತ ಕ್ಯಾರೆಕ್ಟರು ಯಾಕಂದರೆ ನಾನು ಆಗಿ ಎಷ್ಟೋ ಜನ ರಿಯಾಲಿಟಿ ಶೋಗೆ ನನಗೆ ಎಷ್ಟೋ ಸಲ ಕರೆದ್ರೂ ಕೂಡ ನಾನು ಹೋಗಲೇ ಇಲ್ಲ ಬಟ್ ನನ್ನ ಮಕ್ಕಳು ಬಲವಂತ ಮಾಡಿದ್ರು ಇಲ್ಲಪ್ಪ ನಿಮ್ಮ ಟ್ಯಾಲೆಂಟ್ ಗೊತ್ತಾಗಬೇಕು ಅಂತಂದರೆ ಎಲ್ಲ ಟೆಲಿಗ್ರಾಮಲ್ಲಿ ಪಿಕ್ಚರ್ ನೋಡ್ತಾರೆ ನಿನಗೆ ಅದರಿಂದ ಯೂಸ್ ಆಗೋಲ್ಲ ನೀನು ಥಿಯೇಟ್ರಲ್ಲಿ ಇದು ಟಿ ವಿಲಿ ಮಾಡಿದಾಗ ನೀನು ಟಿ ಆರ್ ಪಿ ಬರುತ್ತಲ್ಲ ಅವ್ರು ನಿನ್ಗೆ ಎಲ್ಪ್ ಆಗುತ್ತೆ ಅಂದರು ಅದು ನಿಜವಾಗೂ ಖಂಡಿತವಾಗ್ಲೂ ಹೆಲ್ಪ್ ಆಯಿತು ಯಾಕಂದರೆ ಈ ಸಲ ಐವತ್ತು ಎಪಿಸೋಡ್ ಕಂಪ್ಲೀಟ್ ಆಯಿತು ಇಶೋರಾಗಿ ತರ್ಟಿ ಎಪಿಸೋಡ್ಸ್ ಆಗ್ತಾ ಇರು ಅಂದರೆ ನನ್ನಿಂದ ಅಂತಲ್ಲ ಅಂದರೆ ಎಕ್ಸ್ಪೋಜರ್ ಚೆನ್ನಾಗಿ ಸಿಕ್ತು ನಾನು ಮಾತಾಡೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು ಆ ಥರ ಅವರು ಅಡ್ವೈಸ್ ತೊಗೊಂಡು ಸುಮಾರು ನಾನು ಮಾಡಿದ್ದೀನಿ ಇವತ್ತು ನಮಗೆ ಇದು ಒಂದೊಂದು ಪಿಕ್ಚರಿಂದ ಒಂದೊಂದು ಪಿಕ್ಚರ್ ಡಿಫ್ರೆಂಟಾಗಿ ಮಾಡಬೇಕು ಅಂತ ಈಗ ನಮ್ಮ ಈ ಕಡೆ ಎಡಗಡೆ ಒಬ್ಬರು ಬರೀದರು ಬಂದಿದ್ದಾರೆ ಅದನ್ನ ಟೀಸರ್ ನೋಡೋಕೆ ಬಂದಿಲ್ಲ ಅವ್ರು ನನ್ನ ದಾಡಿ ತೆಗ್ದಿದ್ದೀನ ಇಲ್ಲ ಅಂತ ನೋಡೋಕ್ಕೆ ಯಾಕಂದರೆ ಅವರು ಕುತೀರ ಅಂತ ಒಂದು ಪಿಚರ್ ಮಾಡ್ತಾ ಇದ್ದಾರೆ ಇಲ್ಲಿ ಮೀಸೆ ದಾಡಿ ಇಲ್ಲ ಇವನ್ನೇನು ಯಾವ ತೆಗೆದು ಬಿಟ್ಟೋನಾ ಇಲ್ಲ ಹೆಂಗೆ ಅಂತ ಹಂಗೆ ಒಬ್ಬೊಬ್ರು ನನ್ನನ್ನು ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಈ ಪಿಕ್ಚರ್ ಬಂದು ಬೇರೆ ಪಿಕ್ಚರ್ ಬಗ್ಗೆ ಮಾತಾಡಬಾರ್ದು ನನ್ನ ಅತಿ ಶೀಘ್ರದಲ್ಲಿ ನಾನು ಎರಡು ಪಿಕ್ಚರ್ ಬಿಡುಗಡೆ ಆಗೋವಂಥ ಸಂದರ್ಭ ಬಂದಿದೆ ಈ ಕೋಣ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಫಸ್ಟು ನನಗೆ ತುಂಬ ಇಂಪ್ರೆಸ್ ಮಾಡಿದ್ದ ಲೈನ್ ಕೂಡ ಯಾಕೆಂದರೆ ಇದೊಂದು ಡಾರ್ಕ್ ಹ್ಯೂಮರ್ ಅಂತ ಎಲ್ಲರೂ ಹೇಳ್ತಾರೆ ಆದರೆ ಇದರಲ್ಲಿ ನಿಜವಾಗ್ಲೂ ಆ ಥರದ್ದು ಸಬ್ಸ್ಟೆನ್ಸ್ ತುಂಬ ಇದೆ ಒಂದು ಚಾರ್ಲಿ ನಲ್ಲಿ ಒಂದು ಕಷ್ಟದಲ್ಲಿ ಸಿಗಾಕೊಳ್ಳುವಂತ ಒಂದು ಪಾತ್ರಗಳು ಅವರ ಜನಕ್ಕೆ ಹೇಗೆ ಎಂಜಾಯ್ಮೆಂಟ್ ಇರುತ್ತೆ ಅದೇ ಥರ ಹರಿಯೋರು ಹೇಳಿದ್ದು ಮತ್ತು ಆ ಮೂಢನಂಬಿಕೆಗಳು ಆ ಬಿಲೀಫ್ ಬಿಲೀಫಲ್ಲಿ ನನ್ನ ಹೊಸದಾಗಿ ಒಬ್ಬ ಅಸ್ಟ್ರಾಲಜರ್ ಕ್ಯಾರೆಕ್ಟರು ಆ ಆಸ್ಟ್ರಾಲಜರ್ಗೆ ನಾನು ಆ್ಯಕ್ಚುಲಾಗೆ ರೋಬೋ ಇಟ್ಕೊಂಡು ಸ್ಟೈಲಿಶ್ ಪಿಚ್ಚರ್ ಮಾಡಕ್ಕೆ ಹೋಗಿದ್ದೆ ಬಟ್ ಅದು ಈಗೆಲ್ಲ ಬಂದು ಈ ಥರ ಶಾಸ್ತ್ರ ಹೇಳೋ ರೋಬೋನ್ ಇಟ್ಕೊಂಡು ನಾನು ಒಂದು ಪಿಕ್ಚರ್ ಮಾಡ್ತಾಯಿದ್ದೀನಿ ಯಾಕಂದರೆ ನಾನು ಆ ಪಿಕ್ಚರ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಮಾಡಿ ಅದನ್ನ ಇಟ್ಬಿಟ್ಟು ಇಕ್ಲಾಕ್ ಅಂತ ಒಂದು ಪಿಕ್ಚರ್ ಮಾಡಬೇಕಾಯ್ತು ಟೋಟಲಿ ರೋಬೋ ತರುತ್ತೆ ಅದು ಇಕ್ಲಾಕ್ ಅಂತಂದರೆ ನಾನು ಶುರು ಮಾಡಿದಾಗ ಕೊರೋನಾ ಮುಂಚೆ ಮಾಡಿದ್ದು ಅದು ಇಕ್ಲಾಕ್ ಅಂದರೆ ಹಿಂದೆಯಿಂದ ಹೋರಿದ್ರೆ ಕಲ್ಕಿ ಅಂತ ಬಟ್ ಪ್ರಭಾಸ್ ಅವರು ಕಲ್ಕಿ ಅಂತ ಮಾಡಿಬಿಟ್ಟು ನಮ್ದು ಅದು ಬೆಳಕಿಗೆ ಬರೋಕ್ಕಾಗಲಿಲ್ಲ ಅದು ಸೊ ಆ ಥರ ಒಂದು ಇರಬೇಕಾದ್ರೆ ರೋಬೋದೊಂದು ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ತುಂಬ ಸಂತೋಷ ಆಯಿತು ಈ ರೋಬೋ ಇಟ್ಕೊಂಡು ನಾವು ಸುಮಾರು ಹ್ಯೂಮರ್ ಮಾಡ್ತೀವಿ ಮತ್ತು ಒಬ್ಬ ಕಷ್ಟದಲ್ಲಿದ್ದಾಗ ಅವನಿಗೆ ಎಷ್ಟೆಲ್ಲ ಥರ ಪ್ರಾಬ್ಲಮ್ ಬರುತ್ತೆ ಅದನ್ನ ಹೇಗೆ ಆಡಿಯನ್ಸ್ಗೆ ಎಂಟರ್ಟೈನ್ ಮಾಡ್ತಾರೆ ಅನ್ನೋದೇ ಈ ನಾವು ಒಂದು ನನ್ನ ಒಂದು ರೆಗ್ಯುಲರ್ ಫಾರ್ಮೆಟ್ ಆದರೂ ಇದರಲ್ಲಿ ವಿಶೇಷವಾಗಿ ಹೇಳಿದ್ದಾರೆ ಪ್ಲಸ್ ಪ್ರಾಣಿ ಫೋನ ಯೂಸ್ ಮಾಡೋದ್ರಿಂದ ನಾನು ಸ್ಟಾರ್ಟಿಂಗ್ ಅದನ್ನೆಲ್ಲ ನೋಡಿದಾಗ ಅದು ಮಲಯಾಳಂ ಫೀಲ್ ಬಂತು ಮ್ಯೂಸಿಕ್ಕೂ ಖುಷಿಯಾಯಿತು ಮತ್ತು ಆ್ಯಸ್ ಯೂಶಯಲ್ ನಿಮ್ಮೆಲ್ಲರ ಸಪೋರ್ಟು ಕೋಣ ಮೇಲೆ ಮತ್ತು ಈ ವಾರದಲ್ಲಿ ಇನ್ನೊಂದು ಎರಡು ಮೂರು ಸಲ ನೀವು ಮುಂದೆ ಬರ್ತೀನಿ ಬೇಜಾರು ಮಾಡ್ಕೊಬ್ರಿ ಆರಿಸಿ ಆಶೀರ್ವಾದಿಸ್ತೀವಿ ಥ್ಯಾಂಕ್ ಯು